ಈ ರಾಜ್ಯಪಾಲರು ಯಾರು? ಇವ್ರು ಎಲ್ಲಿಂದ ಬಂದವರೇ? ಇವರು ನಿಜವಾದ ಗಂಜಿ ಗಿರಾಕಿ. ಎಲ್ಲೂ ಜಾಗ ಸಿಗ್ಲಿಲ್ಲ ಅಂತ ಇಲ್ಲಿಗೆ ಕೇಂದ್ರ ಸರ್ಕಾರದವರು ಹಾಕಿರ್ತಾರೆ.
ಸ್ಯಾಂಕ್ಷನ್ ಕೊಡೋದಕ್ಕೆ ನಿಮ್ಗೆ ಯಾರು ಅವಕಾಶ ಕೊಟ್ಟರು? ಮಾಡಿದ್ರು ನೀವೇ ಮಾಡ್ದ. ನೀವೇ ಮಾಡೋದಾದ್ರೆ ಕುಮಾರಸ್ವಾಮಿ ಅವ್ರನ್ನ ಯಾಕೆ ತಗೊಂಡ್ಲಿಲ್ಲ? ನಿರಾನಿ ಅವ್ರದ್ದು ಯಾಕೆ ತಗೊಂಡ್ಲಿಲ್ಲ? ಶಶಿಕಲಾ ಜೊಲ್ಲೆ ಅವ್ರದ್ದು ಯಾಕೆ ತಗೊಂಡ್ಲಿಲ್ಲ?
ಕಾನೂನು ಜಾರಿಯ ಹೆಸರಿನಲ್ಲಿ ಅವರಿಗೆ ಕಿರುಕುಳ ಕೊಡೋದಿಕ್ಕೆ, ಅಕ್ರಮವಾಗಿ ಬಂಧಿಸಿ ಜೈಲುಗಳಲ್ಲಿ ಇಡೋದಿಕ್ಕೆ, ವ್ಯಕ್ತಿತ್ವ ಚಾರಿತ್ರ್ಯ ಹನನ ಮಾಡೋದಕ್ಕೆ ಈ ರಾಜ್ಯಪಾಲರ ಹುದ್ದೆಯನ್ನ ಕೇಂದ್ರ ಸರ್ಕಾರ ಬಳಸ್ತಾ ಇದೆ.
ತಾವು ಅಧಿಕಾರ ಪಡೆಯೋಣ ಅಂತ ಏನಾದರೂ ಈ ಕೋಮುವಾದಿಗಳು ವ್ಯೂಹವನ್ನ ರಚನೆ ಮಾಡಿದ್ರೆ ಅದರ ವಿರುದ್ಧ ಪ್ರತಿಯೊಬ್ಬ ಕನ್ನಡಿಗರು ಸಿಡಿದೇಳ್ತೀವಿ ಎನ್ನುವಂಥ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅವರಿಗೆ ಚೆನ್ನಾಗಿ ಗೊತ್ತಿದೆ, ಸಿದ್ದರಾಮಯ್ಯನವರ ನಾಯಕತ್ವವನ್ನು ಅಸ್ಥಿರಗೊಳಿಸಿದ್ರೆ ಕಾಂಗ್ರೆಸ್ ಅನ್ನು ಅಸ್ಥಿರಗೊಳಿಸೋದು ಸುಲಭ.
ಕನ್ನಡಿಗರ ಆಶ್ರಯದಲ್ಲಿರೋದು, ಕನ್ನಡ ನೆಲದಲ್ಲಿರೋದು ರಾಜ್ಯಪಾಲರು. ಅಷ್ಟೇ ಅಲ್ಲ, ಕನ್ನಡಿಗರು ಬೆಳೆದ ಅನ್ನವನ್ನ ತಿಂತಾ ಇರೋದು ರಾಜ್ಯಪಾಲರು.
ಬೇಜಾರಾಗುತ್ತೆ. Vice president and president of India ಈ 10 ವರ್ಷದಲ್ಲಿ RSS ನ ಮೌತ್ ಪೀಸ್ ಆಗಿದ್ದಾರೆ ಅಂತ.
ಕಾನೂನು ಪ್ರಕಾರ ಯಾರ ಮೇಲಾದರೂ ಕ್ರಮವನ್ನು ಜರುಗಿಸೋದಾದರೆ ರಾಜ್ಯಪಾಲರು ಅವತ್ತು ಯಾವ BJP ಸರ್ಕಾರ ಅಧಿಕಾರದಲ್ಲಿತ್ತು ಆ BJP ಸರ್ಕಾರದ ಮೇಲೆ ಮತ್ತು ಮೂಡಾದ ಮೇಲೆ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು ಅಂತ ಅವರು ಆರ್ಡರ್ ಮಾಡಬೇಕಿತ್ತು.
ಇದು ರಾಜ್ಯಪಾಲರ ಸ್ವಂತ ನಿರ್ಧಾರನೋ ಅಲ್ಲವೋ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಕರ್ನಾಟಕದ ಜನತೆ ಇವತ್ತು ನಾವು ಕೇಳ್ತಾ ಇರೋದು, ಸಿದ್ದರಾಮಯ್ಯನವರ ತಪ್ಪುಗಳು ಏನಾಗಿತ್ತು? ಸಾಮಾಜಿಕ ನ್ಯಾಯದ ಪರವಾಗಿದ್ದಿದ್ದವರು ತಪ್ಪಾಗಿತ್ತ? ತನ್ನ ಸರ್ಕಾರಕ್ಕೆ ಒಂದು ಸುಭದ್ರ ನಾಯಕತ್ವವನ್ನು ಕೊಡ್ತಾ ಇದ್ದಿದ್ದವರು ತಪ್ಪಾಗಿತ್ತ? ಈ ರಾಜ್ಯದಲ್ಲಿ ಎಲ್ಲ ಜಾತಿಯ ಜನ, ಎಲ್ಲ ಧರ್ಮದ ಜನ ಸೌಹಾರ್ದಯುತವಾಗಿ ಬದುಕಬೇಕು, ಎಲ್ಲರಿಗೂ ಸಮಾನ ಹಕ್ಕುಗಳು ದೊರೆಯಬೇಕು ಅಂತ ಹೇಳಿದ್ದು ಅವರು ತಪ್ಪಾಗಿತ್ತ? ಬಡವರು, ಮಹಿಳೆಯರು, ವೃದ್ಧರು, ಅಂಚಿನ ವರ್ಗಗಳು ಗ್ಯಾರಂಟಿಗಳ ಮುಖಾಂತರವಾಗಿ ಕೆಲವಾದರೂ ಸೌಕರ್ಯಗಳನ್ನು ಪಡೆಯಲಿ, ಆ ಮುಖಾಂತರವಾಗಿ ಸರ್ಕಾರದ ಹಣ, ಖಜಾನೆಯ ಹಣ, ಜನರ ತೆರಿಗೆಯ ಹಣ ಸದುಪಯೋಗ ಆಗಲಿ ಅಂತ ಕ್ರಮ ತಗೊಂಡಿದ್ದು ಅವರ ತಪ್ಪಾಗಿತ್ತ? ಇಷ್ಟೇ ಅವರಿಗೆ ಕಂಡಿರೋದು ಏನು ಅಂತ ಹೇಳಿದ್ರೆ, ಇವರಿಗೆ ಜನ ಬೆಂಬಲ ಇದೆ, ಶುದ್ಧ ಚಾರಿತ್ರ್ಯ ಇದೆ, ನಾಯಕತ್ವದ ಗುಣ ಇದೆ, ಆ ವ್ಯಕ್ತಿತ್ವ ಇದೆ. ಅದನ್ನು ಅಲ್ಲಾಡಿಸದ ಹೊರತು ಈ ರೀತಿಯಾಗಿರುವಂತಹ ಒಂದು ಸರ್ಕಾರವನ್ನ ಅಭದ್ರಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅವರ ಮುಖಕ್ಕೆ ಮಸಿ ಬಳಿಬೇಕು ಅನ್ನೋ ಒಂದೇ ಒಂದು ದುರುದ್ದೇಶದಿಂದ ಆಧಾರರಹಿತವಾದ ಹಗರಣದಲ್ಲಿ ಆಧಾರರಹಿತವಾಗಿರುವಂತಹ ಒಂದು ದೂರು, ಖಾಸಗಿ ದೂರು ಬಂದ ತಕ್ಷಣ ರಾಜ್ಯಪಾಲರು ವಿಚಾರಣೆಗೆ ಅನುಮತಿಯನ್ನು ನೀಡಿದ್ದಾರೆ. ಇದಿನ್ನೇನೂ ಅಲ್ಲ, ಅವರಿಗೆ ಈ ಸಂದರ್ಭದಲ್ಲಿ 135 ಶಾಸಕರಿರುವಂತಹ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು ಆಪರೇಷನ್ ಕಮಲ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಸಿದ್ದರಾಮಯ್ಯನವರ ನಾಯಕತ್ವ ಅಲ್ಲಿ ಇರೋವರೆಗೂ ಕೂಡ ಅಲ್ಲಿ ಶಾಸಕರನ್ನ ಸೆಳೆದು ಅಥವಾ ಕೊಂಡುಕೊಂಡು ಸರ್ಕಾರವನ್ನು ಕೆಡವೋದಕ್ಕೆ ಸಾಧ್ಯ ಇಲ್ಲ. ಸರ್ಕಾರಕ್ಕೆ ಬಹುಮತ ಇದೆ, ನಾಯಕತ್ವದ ಮೇಲೆ ಅಖಂಡ ವಿಶ್ವಾಸ ಇದೆ ಹೈಕಮಾಂಡ್ಗೂ ಮತ್ತು ಶಾಸಕರಿಗೂ. ಮಂತ್ರಿಗಳು ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದ್ದಾರೆ, ದಕ್ಷವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಈಗ ಇರುವಂತಹ ಏಕೈಕ ಕುಂಟು ನೆಪ ಏನು ಅಂತ ಹೇಳಿದರೆ, ಕಳ್ಳನಿಗೊಂದು ಪಿಳ್ಳೆ ನೆಪ ಅಂತ ಹೇಳಿ ಎಲ್ಲೋ ಒಂದು 10-11 ಸೈಟ್ಗಳನ್ನ ತಾವು ಕೊಟ್ಟ ಜಮೀನಿಗೆ ಪರಿಹಾರವಾಗಿ ಪಡೆದರು ಅನ್ನೋದನ್ನ ಅವರ ಹೆಂಡತಿ ಪಡೆದಿದ್ದಾರೆ ಅನ್ನುವುದನ್ನೇ ನೆಪವನ್ನಾಗಿ ಮಾಡಿ ಸಿದ್ದರಾಮಯ್ಯನವರನ್ನ ಕಾನೂನು ಬಲೆಯೊಳಗೆ ಸಿಲುಕಿಸಿ ಅವರ ನಾಯಕತ್ವವನ್ನು ಅಸ್ಥಿರಗೊಳಿಸಬೇಕು, ಕಾಂಗ್ರೆಸ್ ಸರ್ಕಾರವನ್ನು ವಜಾ ಮಾಡಬೇಕು ಅನ್ನೋದು ಅವರ ದುರುದ್ದೇಶ ಆಗಿದೆ.
ಇವತ್ತು ಏನು ಕರ್ನಾಟಕದ ರಾಜ್ಯಪಾಲರು ಮುಖ್ಯಮಂತ್ರಿಗಳ ಬಗ್ಗೆ ಕಾನೂನು ಕ್ರಮ ಜರುಗಿಸೋದಕ್ಕೆ ತೀರ್ಮಾನವನ್ನು, ಅನುಮತಿಯನ್ನು ಕೊಟ್ಟಿದ್ದಾರೆ, ಅದು ಅತ್ಯಂತ ದುರದೃಷ್ಟಕರಾದ ತೀರ್ಮಾನ. ಯಾಕೆಂತಂದರೆ ಮುಖ್ಯಮಂತ್ರಿಗಳು ನೇರವಾಗಿ ಆ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲಿ ಭಾಗವಹಿಸಿಲ್ಲ ಅನ್ನೋದು ಸೂರ್ಯ ಸ್ಪಷ್ಟವಾಗಿರುವಂತಹ ವಿಚಾರ. ಯಾವುದೇ ದಾಖಲೆಗಳಲ್ಲೂ ಅವರ ಸಹಿ ಇಲ್ಲ, ಅವರ ಹೆಸರಿಲ್ಲ. ಅದರಲ್ಲಿ ಯಾರಾದರೂ ತಪ್ಪು ಮಾಡಿದರೆ ಮೂಡಾದವರು ತಪ್ಪು ಮಾಡಿದ್ದಾರೆ. ಈವನ್ ಪರಿಹಾರವನ್ನು ಕೇಳೋದು ಮುಖ್ಯಮಂತ್ರಿಯವರ ಶ್ರೀಮತಿಯವರ ಹಕ್ಕು. ಪರಿಹಾರವನ್ನು ಅವ್ರು ಕೇಳಿದ್ದಾರೆ. ಅದನ್ನು ಕೊಟ್ಟರೋರು ಯಾರು? ಮೂಡಾದವರು. ಮೂಡ ಯಾರು? BJP ಸರ್ಕಾರ ಇದ್ದಾಗ ಮೂಡ ತೆಗೆದುಕೊಂಡಿರುವಂಥ ತೀರ್ಮಾನ. ಕಾನೂನು ಪ್ರಕಾರ ಯಾರ ಮೇಲಾದರೂ ಕ್ರಮವನ್ನು ಜರುಗಿಸೋದಾದರೆ ರಾಜ್ಯಪಾಲರು ಅವತ್ತು ಯಾವ BJP ಸರ್ಕಾರ ಅಧಿಕಾರದಲ್ಲಿತ್ತು ಆ BJP ಸರ್ಕಾರದ ಮೇಲೆ ಮತ್ತು ಮೂಡಾದ ಮೇಲೆ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು ಅಂತ ಅವರು ಆರ್ಡರ್ ಮಾಡಬೇಕಿತ್ತು. ಆದರೆ ಈ ರಾಜ್ಯಪಾಲ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ, ಕಾನೂನು ಪ್ರಕಾರ ಕ್ರಮ ಜರುಗಿಸೋದಕ್ಕೆ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಇದು ಯಾವ ಥರ ಅಂದರೆ, ಒಂದು ಹಳೆ ಕತೆ ಇದೆ, ತೋಳ ಮತ್ತು ಕುರುಮರಿ ಕತೆ ಅಂತೇಳಿ. ತೋಳ ಕುರಿಮರಿಗೆ ನೀನಲ್ಲದೆ ಇದ್ರೆ ನಿಮ್ಮ ಅಪ್ಪ, ಅಲ್ಲದೆ ಇದ್ರೆ ನಿಮ್ಮ ತಾತ ಮೇಲೆ ಏಂಜಲ್ ನೀರು ಮಾಡಿರ್ಬೋದು ಅಂತ ಹೇಳಿಬಿಟ್ಟು ಕುರಿಮರಿ ಮೇಲೆ ಬಿದ್ದು ಸಾಯಿಸ್ತಂತಲ್ಲ, ಆ ಥರದ ಕತೆ ಇದು.
ಪ್ರಜಾಪ್ರಭುತ್ವಕ್ಕಾಗಿ ನಾವು ಸಮಾನ ಮನಸ್ಕರು ಅನ್ನುವ ವೇದಿಕೆಯ ಅಡಿಯಲ್ಲಿ ನಾವೀಗ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದು ಈ ಹೊತ್ತಿಗೆ ಮುಗಿಯೋದಲ್ಲ.
ಎಲ್ಲಿನವರೆಗೆ ನ್ಯಾಯ ಸಿಗಬೇಕೋ ಅಲ್ಲಿನವರೆಗೂ ಕೂಡ ನಾವು ಹೋರಾಟ ಮಾಡೋರೇನೇನೆ. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಧಕ್ಕೆ ತರುವ ರೀತಿಯೊಳಗೆ ಕೇಂದ್ರ ಸರ್ಕಾರ ವರ್ತಿಸ್ತಾ ಇರ್ತಕ್ಕಂಥ ದ್ವೇಷಪೂರಿತ ರಾಜಕಾರಣವನ್ನು ವಿರೋಧಿಸ್ತೇವೆ. ಜೊತೆಗೆ ರಾಷ್ಟ್ರಪತಿಗಳನ್ನು ಮತ್ತು ರಾಜ್ಯಪಾಲರುಗಳನ್ನು ಅವರು ಬಳಸ್ಕೊಳ್ತಾ ಇರ್ತಕ್ಕಂಥ ರೀತಿ ಇದೆಯಲ್ಲ, ಇದು ತುಂಬ ನೀಚವಾದ ರೀತಿ. ಯಾಕೆ ಅಂತಂತಂದರೆ ರಾಷ್ಟ್ರಪತಿಯೇ ಆಗಲಿ ರಾಜ್ಯಪಾಲರುಗಳೇ ಆಗಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯಗಳಿಗೆ ಒಂದು ರೀತಿಯಲ್ಲಿ ಬದ್ಧವಾದ ರೀತಿಯೊಳಗೆ ಪ್ರಾಂತೀಯ ಸರ್ಕಾರಗಳನ್ನು ಸಂರಕ್ಷಿಸಬೇಕು, ಕೇಂದ್ರ ಸರ್ಕಾರವನ್ನು ಸರಿದಾರಿಯಲ್ಲಿ ನಡೆಸಬೇಕು ರಾಷ್ಟ್ರಪತಿಯಾದವರು. ಆದರೆ ಈ ಹೊತ್ತು ಏನಾಗಿದೆ, ಎಲ್ಲರೂ ಕೂಡ ತುಂಬ ವಿರುದ್ಧವಾದ ರೀತಿಯೊಳಗೆ ನಡ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಈ ರಾಜ್ಯಪಾಲರಿದೆಯಲ್ಲ, ಈ ರಾಜ್ಯಪಾಲರ ನಡವಳಿಕೆ ತುಂಬ ಅಪ್ರಜಾಸತ್ತಾತ್ಮಕವಾದದ್ದು ಮತ್ತು ಅಸಂವೈಧಾನಿಕವಾಗಿರ್ತಕ್ಕಂಥದ್ದು. ಇದನ್ನು ನಾವು ಖಂಡಿಸ್ತೇವೆ. ಯಾಕೆಂದರೆ 7-8 ತಿಂಗಳಿಂದೂ ಕೂಡ ಪೆಂಡಿಂಗ್ ಇರ್ತಕ್ಕಂಥ ದುಷ್ಟ ರಾಜಕಾರಣಿಗಳ ಅವರ ಮೇಲಿನ ಆರೋಪಗಳನ್ನು ಪೆಂಡಿಂಗ್ ಇಟ್ಕೊಂಡಂತೆ ಏನೂ ಇಲ್ಲ, ಯಾವುದೇ ರೀತಿಯ ಒಂದು ಕಿಂಚಿತ್ ಸಾಕ್ಷ್ಯವೂ ಇಲ್ಲದ ರೀತಿಯೊಳಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಚಾರಿತ್ರ ಹನನ ಮಾಡುವ ರೀತಿಯೊಳಗೆ ತಮ್ಮ ಅಧಿಕಾರವನ್ನು ಬಳಸ್ಕೊಂಡಂತೆ ಈ ರಾಜ್ಯಪಾಲರು ವರ್ತಿಸ್ತಾ ಇರ್ತಕ್ಕಂಥದ್ದು ಖಂಡನೀಯ.
ಕನ್ನಡಿಗರು ನೆಮ್ಮದಿಯಾಗಿರುವಂತೆ ಕಷ್ಟ. ಕಳೆದ ಒಂದು ವರ್ಷ ನಾವು ಕೇಳಿದ್ವಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿದೆ. ಈ ಕೋಮುವಾದಿಗಳು ರಾಜ್ಯದ ಜನ ನೆಮ್ಮದಿಯಾಗಿ ಬದುಕ್ತಾ ಇದ್ವಿ. ಆ ಜನತೆಯ ನೆಮ್ಮದಿಯನ್ನ ಕಂಡು ಸುಮ್ಮನಿರಬೇಕಾಗಿದ್ದಂತ ಇವರು, ಸಂತೋಷ ಪಡಬೇಕಾಗಿದ್ದ ಇವರು ಇವತ್ತು ಸಿದ್ದರಾಮಯ್ಯನವ್ರನ್ನ ಕೆಣಕಿದ್ದಾರೆ.
ಅವ್ರಿಗೆ ಆತ್ಮಸಾಕ್ಷಿ ಇದ್ರೆ ಆ ಕ್ಷಣಕ್ಕೇನೆ ರಾಜ್ಯಪಾಲರ ಹುದ್ದೆಗೆ ರಾಜೀನಾಮೆ ಕೊಟ್ಟಂತೆ ಅವರು ಹೋಗಬೇಕು. ಆತ್ಮಸಾಕ್ಷಿ ಇದ್ರೆ, ಪ್ರಜಾಪ್ರಭುತ್ವದ ಬಗ್ಗೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಅದನ್ನು ಮಾಡಬೇಕು.
ಸಿದ್ದರಾಮಯ್ಯವ್ರನ್ನ ಕೆಣಕದು ಅನ್ನೋದು ಅಂತಂದ್ರೆ ಕನ್ನಡಿಗರನ್ನ ಕೆಣಕಿದ ಹಾಗೆ.
ಅದನ್ನು ಬಿಟ್ಟು ಕೇವಲ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುವುದಾದ್ರೆ ನಮ್ಮ ರಾಜ್ಯದ ಜನ ಸಹಿಸುವುದಿಲ್ಲ.
ನಾವು ಕನ್ನಡಿಗರು ಯಾವ ವ್ಯಕ್ತಿಗಳಿಂದಲೂ ಕೂಡ ನಮ್ಮ ಶಾಸನ ಸಭೆಯ ಈಗ ಕನ್ನಡಿಗರು ಎಷ್ಟು ಸಾಧುಗಳು, ಎಷ್ಟು ಸಜ್ಜನರು, ಅಕಸ್ಮಾತ್ ಅವರನ್ನ ಕೆಣಕಿದ್ರೆ ಅವರು ಎಷ್ಟು ಅತ್ಯುಗ್ರರಾಗಬಲ್ಲರು ಅನ್ನುವಂಥದ್ದೆಲ್ಲವೂ ನೆನಪಿದೆ.
ಯಾಕೆ ಅಂತಂತಂದ್ರೆ ನೀವು ತೋರಿಸ್ತಾ ಇರ್ತಕ್ಕಂಥ ಪಕ್ಷಪಾತ ನೀತಿ ಇದೆಯಲ್ಲ, ಆ ಪಕ್ಷಪಾತ ನೀತಿ ಬಹಳ ಕೆಟ್ಟದ್ದು, ನೀಚತರವಾದದ್ದು.
ಶಾಸನ ಸಭೆಗಳಲ್ಲಿ ಸಂವಿಧಾನ ಶಾಸನದಿಂದ ದೇಶದ ಇದೆ.
ಯಾಕೆಂದ್ರೆ ಪೆಂಡಿಂಗ್ ಇರ್ತಕ್ಕಂಥವುಗಳನ್ನು ಬಿಟ್ಟು ಈ ಹೊತ್ತು ಬಂದ ತಕ್ಷಣದಲ್ಲೇನೇನೆ ಶೋಕಾಸ್ ನೋಟಿಸ್ ಕೊಡ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಈ ರೀತಿ ಒಂದು ಪರಿಶೀಲನೆಗೆ ಆದೇಶ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಿಮ್ಮ ದುರುದ್ದೇಶದ ನೀಚ ವರ್ತನೆಯನ್ನ ತೋರಿಸ್ತಾ ಇರ್ತಕ್ಕಂಥದ್ದೇ ಹೊರತು ಬೇರೆ ಇನ್ನೇನು ಅಲ್ಲ.
ಪರಪ್ರಾಂತವಾಗಿ ಸ್ವಾಭಿಮಾನಿಗಳಾಗಿರುವ ಕನ್ನಡಿಗರನ್ನ ಇವರು ಕೆಣಕಿದ್ದಾರೆ. ಈ ರಾಜ್ಯಪಾಲರು ಸಂವಿಧಾನದ ಪರವಾಗಿರುವ ವ್ಯಕ್ತಿಯಲ್ಲ, ನಿಜವಾದ ಗಂಜಿ ಗಿರಾಕಿ ಅಂದ್ರೆ ಇವರೇ. ಗಂಜಿ ಗಿರಾಕಿ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ಕೂತ್ಕೊಳ್ತಾರಲ್ಲ, ಇವರೇನೆ ಗಂಜಿ ಗಿರಾಕಿ ಅಂತಂದ್ರೆ.
ಆ ದೃಷ್ಟಿಯಿಂದ ಪ್ರಜಾಪ್ರಭುತ್ವವನ್ನು ರಕ್ಷಿಸಿ, ಸಂವಿಧಾನವನ್ನ ರಕ್ಷಿಸಿ, ಆ ಮುಖೇಣವಾಗಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ಸರ್ಕಾರ ನಡೆಯುವುದಕ್ಕೆ ನೀವು ಸಹಕಾರ ಕೊಡಿ.
ನೋಡಿ, ಕನ್ನಡದ ನೆಲದಲ್ಲಿದ್ದಾರೆ, ಕನ್ನಡಿಗರ ಆಶ್ರಯದಲ್ಲಿದ್ದಾರೆ, ಕನ್ನಡದ ಅನ್ನ ತಿಂತಾ ಇದ್ದಾರೆ, ಕಾವೇರಿಯ ನೀರು ಕುಡಿತಾ ಇದ್ದಾರೆ. ಇಷ್ಟೆಲ್ಲ ಇದ್ದಾಗ್ಯೂ ಕನ್ನಡ ನಾಡಿಗೆ ದ್ರೋಹ ಬಗೆಯುವ ಕೆಲಸ.
ವಾಮ ಮಾರ್ಗದಿಂದ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕೆ ಮಾಡಿರ್ತಕ್ಕಂಥ ಹುನ್ನಾರ ಇದು. ಕಾರಣ ಇಷ್ಟೇ, ನ್ಯಾಯಬದ್ಧವಾಗಿ ಯಾರಿಗಾದ್ರೂ ಅಪರಾಧಿಗಳಾಗಿದ್ರೆ ಶಿಕ್ಷೆ ಆಗಲೇಬೇಕು. ನಾನು ಸಿದ್ದರಾಮಯ್ಯನವ್ರನ್ನ ಉದಾಹರಣೆ ಹೇಳ್ತಾ ಇಲ್ಲ, ಆದ್ರೆ ಇದನ್ನ ತೆಗೆದುಕೊಂಡಂತ ಗವರ್ನರಿಗೆ ಕೇಳ್ತೀನಿ, ಇದನ್ನ ಸ್ಯಾಂಕ್ಷನ್ ಕೊಡೋದಕ್ಕೆ ನಿಮ್ಗೆ ಯಾರು ಅವಕಾಶ ಕೊಟ್ಟರು, ಮಾಡಿದ್ರು? ನೀವೇ ಮಾಡ್ದ? ನೀವೇ ಮಾಡೋದಾದ್ರೆ ಕುಮಾರಸ್ವಾಮಿ ಅವ್ರನ್ನ ಯಾಕೆ ತಗೊಂಡ್ಲಿಲ್ಲ, ನಿರಾನಿ ಅವ್ರದ್ದು ಯಾಕೆ ತಗೊಂಡ್ಲಿಲ್ಲ, ಶಶಿಕಲಾ ಜೊಲ್ಲೆ ಅವ್ರದ್ದು ಯಾಕೆ ತಗೊಂಡ್ಲಿಲ್ಲ? ಹಾಗೆ ನಾನಾ ಥರದ ಸ್ಯಾಂಕ್ಷನ್ಗಳು ನಿಮ್ಮ ಹತ್ರ ಪೆಂಡಿಂಗ್ ಇದ್ರು, ಇದನ್ನು ಮಾತ್ರ ತೆಗೆದು ಹೆಕ್ಕಿ ಮಾಡೋದಕ್ಕೆ ಏನು ಸಾಧ್ಯ ಅಂದ್ರೆ ಜನಪ್ರಿಯ ಸರ್ಕಾರಗಳನ್ನು ಹತ್ತಿಕ್ಕಬೇಕು, ಬಿಜೆಪಿಯೇತರ ಸರ್ಕಾರಗಳನ್ನು ಹತ್ತಿಕ್ಕಬೇಕು. ಉದಾಹರಣೆ ಹೇಳ್ತೀನಿ, ನೀವು ಎಲ್ಲಾ ಸಂಸ್ಥೆಗಳನ್ನು, ಸ್ವಾಯತ್ತಕ ಸಂಸ್ಥೆ, ಪುನರ್ವಸತಿ ಕೇಂದ್ರವಾಯಿತು, ಗವರ್ನರ್ಗಳು ಮಾಡ್ತಾ ಇರೋದು ನಿಮ್ಮ ಏಜೆಂಟ್ ಕೆಲಸ, ನಿಮ್ಮ ಗುಲಾಮಗಿರಿ ಕೆಲಸ, ಕ್ಲರ್ಕ್ ಕೆಲಸ ಮಾಡೋದಕ್ಕೆ ಇಟ್ಕೋತಾ ಇದ್ದೀರಾ. ಇದು ಒಳ್ಳೇದಲ್ಲ, ಶುಭ ಸಂಕೇತ ಅಲ್ಲ. ನೀವು ಅಧಿಕಾರಕ್ಕೆ ಬನ್ನಿ. ಇದು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಜೈಲಿನಲ್ಲಿರ್ಬೇಕಾದವರು ಆಚೆ ಇದ್ದೀರಾ, ಜೈಲ್ಗಿರ್ಬೇಕಾದವ್ರು ನಮ್ಮ ಕೇಜ್ರಿವಾಲ್ನಂತ ಪ್ರಜಾಪ್ರಭುತ್ವವನ್ನು ಉಳಿಸುವಂತವ್ರನ್ನ ಜೈಲ್ಗೆ ಹಾಕಿದ್ದೀರಾ. ಆ ಕಾರಣಕ್ಕೋಸ್ಕರ ಈ ಹೋರಾಟ ಅನಿವಾರ್ಯ. ಸಾಂಕೇತಿಕವಾಗಿ ಸಿದ್ದರಾಮಯ್ಯನವರನ್ನ ಕಾರಣ ಇಟ್ಕೋತೀವಿ, ಆದರೆ ಇದು ಇಡೀ ರಾಜ್ಯದಲ್ಲಿ 7-8 ಗವರ್ನರ್ಗೆ ನೀವಾಗಲೇ ಆದೇಶ ಕೊಟ್ಟು ಆ ಚೀಫ್ ಮಿನಿಸ್ಟರ್ಗಳಿಗೆ ಅಲ್ಲ ಪ್ರಯತ್ನ ಮಾಡಿದ್ದೀರಾ. ಕೇರಳದಿರ್ಬೋದು, ಆಮೇಲೆ ತಮಿಳ್ನಾಡ್ದಿರ್ಬೋದು, ಆಮೇಲೆ ವೆಸ್ಟ್ ಬೆಂಗಾಲ್ದಿರ್ಬೋದು, ಜಾರ್ಖಂಡ್ದಿರ್ಬೋದು, ಡೆಲ್ಲಿದಿರ್ಬೋದು, ಈಗ ಕರ್ನಾಟಕ ಯಾಕಿದ್ದೀರಾ? ಇದು ಒಳ್ಳೇದಲ್ಲ, ಅವನತಿಗೆ ನಾಂದಿ ಆಡ್ತಾ ಇದ್ದೀರಾ. ಬಹುತೇಕ ಈ ಒಂದು ಆಂದೋಲನ ಹೋದ್ರೆ ನಿಮ್ಮ ಸಂಪೂರ್ಣ ಸರ್ವಾಧಿಕಾರ, ಕೋಮುವಾದದ ಅಧಿಕಾರ, ರಾಕ್ಷಸ ಪ್ರವೃತ್ತಿಯ ಈ ನಡೆಯನ್ನ ಹತ್ತಿಕ್ತೀವಿ ಮತ್ತು ಮುಗಿಸ್ತೀವಿ. ಅದನ್ನ ನಾನು ಬಾಯ್ಬಿಟ್ಟು ಹೇಳ್ಬೇಕಾದಿಲ್ಲ. ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಅವರ ವ್ಯಕ್ತಿತ್ವ ಇರ್ತಕ್ಕಂಥವ್ರನ್ನೇ, ಅವರ ಸಿದ್ಧಾಂತವನ್ನು ಒಪ್ಪುವಂಥವ್ರನ್ನೇ ಅಲ್ಲಿ ಕೂರಿಸ್ಕೊಂಡಾಗ ಅವರು ಕೂಡ ಕ್ಲರ್ಕ್ಗಳೇ ಆಗಿದ್ದಾರೆ.
ಕನ್ನಡಿಗರ ಆಶ್ರಯದಲ್ಲಿರೋದು, ಕನ್ನಡ ನೆಲದಲ್ಲಿರೋದು ರಾಜ್ಯಪಾಲರು. ಅಷ್ಟೇ ಅಲ್ಲ, ಕನ್ನಡಿಗರು ಬೆಳೆದ ಅನ್ನವನ್ನ ತಿಂತಾ ಇರೋದು ರಾಜ್ಯಪಾಲರು. ನಮ್ಮ ಹೆಮ್ಮೆಯ ಕಾವೇರಿ ನದಿಯ ನೀರನ್ನು ಕುಡಿತಾ ಇರೋದು ರಾಜ್ಯಪಾಲರು. ನಮ್ಮ ಅನ್ನ ನೀರು ಕುಡಿದು ತಿಂದು ನಮ್ಮ ಆಶ್ರಯ ಪಡೆದ ರಾಜ್ಯಪಾಲರು ನಮ್ಮ ನಾಯಕನನ್ನ ಕೆಣಕೋದು ಅಂದ್ರೆ ಏನರ್ಥ? ಕನ್ನಡಿಗರು ಬಹಳ ದೊಡ್ಡ ಸ್ವಾಭಿಮಾನಿಗಳು. ಇವರು ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಅನ್ನುವಂಥ ಶಾಸನ ಪದ್ಯ ಇದೆ ನಮ್ಮಲ್ಲಿ. ಸಿದ್ದರಾಮಯ್ಯನವರಿಗೆ ತೀರಾ ಇತ್ತೀಚೆಗೆ ಒಂದು ಮೈಸೂರಿನಲ್ಲಿ ಮನೆ ಕಟ್ತಾವ್ರೆ, ಸ್ವಂತ ಮನೆ ಅನ್ನೋದು ಕೂಡ ಇಲ್ಲಿವರೆಗೆ ಇರಲಿಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಆತ ಒಬ್ಬ ನಿಷ್ಕಳಂಕ ರಾಜಕಾರಣಿ, ಲೋಹಿಯವಾದಿ, ಸಮಾಜವಾದಿ, ಗೋಪಾಲ್ ಗೌಡ್ರ ಶಿಷ್ಯ. ಆಮೇಲೆ ಬಹಳ ಜನ ಹೋರಾಟಗಾರರು, ರೈತ ಸಂಘ, ನಮ್ಮ ನಂಜುಂಡಸ್ವಾಮಿಯವರು, ಇಂಥವರ ಶಿಷ್ಯನಾಗಿ ಬೆಳೆದವರು.
ಅವರು ಅಂಥ ಭ್ರಷ್ಟಾಚಾರದಲ್ಲಿ ಇದುವರೆಗೆ ತೊಡಗಿರುವಂಥದ್ದನ್ನ ನಾವು ಯಾರೂ ನೋಡಿಲ್ಲ. ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಒಂದು ಮನೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನೇ ಒಂದು ನೆಪ ಮಾಡಿಕೊಂಡು ಅವರನ್ನ ವಾಮ ಮಾರ್ಗದಲ್ಲಿ ಇಳಿಸಿ ಅಧಿಕಾರ ಹಿಡಿಬೇಕು ಅನ್ನೋಂಥ ಒಂದು ಸುಳ್ಳ ಮನಸ್ಸುಗಳು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನಿಜವಾದ ಅಧಿಕಾರ ಹಿಡಿಬೇಕು ಅಂದ್ರೆ ಜನರಿಗೆ ಸೇವೆ ಮಾಡಿ ಆ ಜನರ ಪ್ರೀತಿಯನ್ನ ಗಳಿಸಿ ಒಬ್ಬ ಲೀಡರ್ ಅಂತ ಅನ್ಸ್ಕೊಂಡು ಮುಖ್ಯಮಂತ್ರಿ ಹುದ್ದೆಗೆ ಬರೋದು ನ್ಯಾಯಯುತವಾದ ಮಾರ್ಗ. ಆದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಯಾವುದು ನ್ಯಾಯಯುತವಾಗಿ ಆಗ್ತಾ ಇಲ್ಲ. ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಗವರ್ನರ್ಗಳನ್ನ, ಪೊಲೀಸರವರನ್ನ, IAS ಅವರನ್ನ, ಕೋರ್ಟನ್ನ, ಜಡ್ಜ್ಗಳನ್ನ ಬಳಸ್ಕೊಳ್ತಿರೋದು ಇದು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ.